Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನ್ ಇಲ್ಲಿ ನೋಡ್ತಾ ಇರೋದು ಸ್ಟಡ್ ಟೈಪ್ ಇಯರಿಂಗ್ಸ್. ಲೀಫ್ ಹಾಗೇನೆ ಮ್ಯಾಂಗೋ ಶೇಪ್ ಅಲ್ಲಿ ಬರುತ್ತೆ. ಲೇಟೆಸ್ಟ್ ಆಗಿ ಬಂದಿರುವಂತಹ ಹೊಸ ಕಲೆಕ್ಷನ್ಸ್ ಇದು. ಬರೀ 3ರಿಂದ 4 ಗ್ರಾಮ್ ಅಲ್ಲಿ ಈ ತರ ದೊಡ್ಡದಾಗಿ ಕಾಣುವಂತ ಓಲೆಗಳನ್ನ ಮಾಡಿಸ್ಕೋಬಹುದು. ಇದು ಲೇಡೀಸ್ ಫಿಂಗರ್ ರಿಂಗ್ ಡಿಸೈನ್ಗಳು. ಸಿಂಗಲ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು. 1.75ರಿಂದ 2 ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ಗಳು ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಪರ್ಲ್ ವಿತ್ ಎಲೆಕ್ಟ್ರೋಫಾರ್ಮಿಂಗ್ ಗುಂಡಲ್ಲಿ ಮಾಡಿರುವಂತಹ ಮುತ್ತಿನ ಸರಗಳು. ಸಿಂಪ್ಲಿ ಬ್ಯೂಟಿಫುಲ್ ಅಂತಾನೆ ಹೇಳ್ಬಹುದು. ಇದರಲ್ಲಿ ಬಿಗ್ ಸೈಜ್ ಪರ್ಲ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ನಿಮ್ಗೆ ಥ್ರೆಡ್ ಇರುವಂತದ್ದು. ಕೇವಲ 5ರಿಂದ 6 ಗ್ರಾಮ್ ಅಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಕಾಣುವಂತಹ ಸರಗಳು ಸಿಗುತ್ತೆ ಅಂದ್ರೆ ಖಂಡಿತ ಮಾಡಿಸ್ಕೋಬಹುದು. ಇದು ಲಕ್ಷ್ಮೀ ಕಾಸಲ್ಲಿ ಮಾಡಿರೋ ನೆಕ್ಲೆಸ್ ಡಿಸೈನ್. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ಇದರ ಒಂದು ವೇಟ್ ಬಂದು 41 ಗ್ರಾಮ್ಸ್ ಇರೋದ್ರಿಂದ ಗಟ್ಟಿಯಾಗಿ ಬರುತ್ತೆ ನಿಮಗೆ ಡಿಸೈನು. ಕಡಿಮೆ ಗ್ರಾಮ್ ಅಲ್ಲಿ ಅರೌಂಡ್ 20 ಗ್ರಾಮ್ಸ್ಗೂ ಕೂಡ ಸೇಮ್ ಡಿಸೈನ್ ನ ಮಾಡಿಸ್ಕೋಬಹುದು. ಈ ಒಂದು ನೆಕ್ಲೆಸ್ಗೆ ಮ್ಯಾಚ್ ಆಗುವಂತಹ ಲಾಂಗ್ ಹಾರ ಕೂಡ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಬ್ರೈಡ್ಸ್ಗೆಲ್ಲ ಈ ತರ ಹಾರಗಳು ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ ಲಕ್ಷ್ಮೀ ಕಾಸಿನ ಜೊತೆ ಪಿಕಾಕ್ ಡಿಸೈನ್ ಬರುತ್ತೆ. Grand looking design. ಈ ಒಂದು ಹಾರದ ಟೋಟಲ್ ನೆಟ್ ವೇಟ್ ಬಂದು 50 ಗ್ರಾಮ್ಸ್ ಆಗುತ್ತೆ. ನೆಕ್ಸ್ಟ್ ಡಿಸೈನು ನಾಲ್ಕು ಎಳೆಯಲ್ಲಿ ಮಾಡಿರುವಂತಹ ಮೋಹನ್ ಮಾಲಾ ಗುಂಡಿನ ಸರ. ಕಂಪ್ಲೀಟ್ ಆಗಿ ಹಾರ ಪೂರ್ತಿ ನಿಮಗೆ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಇದು 51 ಗ್ರಾಮ್ಸ್ ಅಲ್ಲಿ ಮಾಡಿರೋದು. ಹಾಗೇನೆ ಆಂಟಿಕ್ ಫಿನಿಶ್ ಅಲ್ಲಿ ಇರುವಂತದ್ದು. ಇದು ಮೂರು ಎಳೆಯಲ್ಲಿ ಮಾಡಿರೋ ಮುತ್ತಿನ ಲಾಂಗ್ ಹಾರ. ಕೆಳಗಡೆ ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನೀವಿಲ್ಲಿ ನೋಡಬಹುದು. ಇದರ ವೆಯ್ಟ್ ಬಂದು 25 ಗ್ರಾಮ್ಸ್. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಇರುತ್ತೆ. 48 ಗ್ರಾಮ್ಸ್ ಅಲ್ಲಿ three step necklace design different pattern ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಯೂನಿಕ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಇದು ಕಂಪ್ಲೀಟ್ ಆಗಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರುವಂತಹ bridal choker necklace design. Heavy look ಅನ್ನ ಕೊಡುತ್ತೆ. ಬ್ರಾಡ್ ಆಗಿ ಕಾಣುವಂತಹ ನೆಕ್ಲೆಸ್ ಡಿಸೈನ್ಸ್ ನ ಇಷ್ಟಪಡೋರು ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೋಬಹುದು. ಇದರ ವೆಯ್ಟ್ ನಿಮ್ಗೆ 49 ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಪಿಕಾಕ್ ಡಿಸೈನ್ ನೆಕ್ಲೆಸ್ ನೋಡ್ತಾ ಇದ್ದೀರಾ. ಸ್ಟೋನ್ ವರ್ಕ್ ಇರುವಂತದ್ದು. ತುಂಬಾನೇ ಗ್ರ್ಯಾಂಡ್ ಆಗಿ ಕೂಡ ಇದೆ ಡಿಸೈನು. 35 ಗ್ರಾಮ್ಸ್ ಅಲ್ಲಿ ಈ ತರ ನೆಕ್ಲೆಸ್ಗಳು ನಿಮ್ಗೆ ಸಿಗುತ್ತೆ. ಇದು ಮೆಶ್ ಡಿಸೈನ್ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತಹ ಮೀಡಿಯಂ ಲೆಂತ್ ನೆಕ್ಲೆಸ್ ಡಿಸೈನು. ಇದಕ್ಕೆ ನಕಾಶ್ ವರ್ಕ್ ಪೆಂಡೆಂಟ್ ಬರುತ್ತೆ. ಟೋಟಲ್ ಆಗಿ 64 ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು. ಇದು 18ರಿಂದ 20 ಗ್ರಾಮ್ ರೇಂಜ್ ಅಲ್ಲಿ ಬರುವಂತಹ ಲೇಟೆಸ್ಟ್ ಗೋಲ್ಡ್ ಬ್ಯಾಂಗಲ್ ಡಿಸೈನ್ಸ್.
ಇಲ್ಲಿ ನೀವು ಬ್ಲ್ಯಾಕ್ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಗಳನ್ನ ನೋಡಬಹುದು. ಇದರ ವೇಟ್ ಬಂದು 5 ಟು 8 ಗ್ರಾಮ್ಸ್ ರೇಂಜ್ ಅಲ್ಲಿ ಬರುತ್ತೆ. ಜೊತೆಗೆ ಪರ್ಲ್ ಇಯರಿಂಗ್ಸ್ ಕೂಡ ಇದೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility available ಇದೆ. ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.